ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ಲಾಗ್ನ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ಈ ಲಾಗ್ನಾಗ ವಿಶೇಷ ಅಂತಂದ್ರೆ, ನಾಳೆ ವೈಷ್ಣವಿನ ಬರ್ತಡೇ. ನಿಮಗೆಲ್ಲ ಹೇಳಿದ್ದೀನಿ, ಡಿಸೆಂಬರ್ ಬಂತಂದ್ರೆ ಬರ್ತಡೇಗಳ ಹಬ್ಬ ಅಂತಲೇ ಹೇಳ್ಬೋದು. ನಾಳೆ ವೈಷ್ಣವಿನ ಬರ್ತಡೇ ಐತಿ. ಅದರ ನೆಕ್ಸ್ಟ್ ಟ್ವೆಂಟಿಗೆ ರಿಷಿನ ಬರ್ತಡೇ, ಟ್ವೆಂಟಿ ನೈನಿಗೆ ಸಾನುನ್ birthday and thirty first December end ಮತ್ತು one January one happy new year. So ಈ ಮಂತ್ ಎಲ್ಲ ಸ್ವಲ್ಪ ಸೆಲೆಬ್ರೇಷನ್ ಜಾಸ್ತಿನೇ ಇರ್ತೈತಿ ನಮ್ಮ ಮನ್ಯಾಗ. ಹಾಗಾಗಿ ಈಗ ನಾಳೆ ಡಿಸೆಂಬರ್ ಏಟ ಸ ವೈಷ್ಣವಿನ ಬರ್ತಡೇ ಐತಿ. ವೈಷ್ಣವಿನ ಬರ್ತಡೇಗೆ ನಾವು ಏನೇನು ಶಾಪಿಂಗ್ ಮಾಡಿದ್ದೇವೆ, ಆಕೆಗೆ ಏನೇನು ಪರ್ಚೇಸ್ ಮಾಡಿದ್ದೇವೆ, ಸೊ ಎಲ್ಲನೂ ಈ ಲಾಗ್ನ್ಯಾಗ ತೋರಿಸ್ತೀನಿ. ಮತ್ತು ನಾಳೆ ಆಕಿ ಬರ್ತಡೇನ ಹೆಂಗೆ ಮಾಡ್ತೀವಿ ಅನ್ನೋದನ್ನೆಲ್ಲನೂ ನೆಕ್ಸ್ಟ್ ಲಾಗ್ನ್ಯಾಗ ನೋಡಿರಿ. ಸೊ ಈಗ ಆಕಿಗೆ ಏನೇನು ತೊಗೊಂಬಂದಿದ್ದೇವೆ ಡ್ರೆಸ್ಸ, ಮತ್ತು ಯಾವ್ಯಾವ ಅವ್ರ ಪಪ್ಪ ಏನು ತಂದಾರು, ನಾನು ಏನು ತಂದೀನಿ, ಅವ್ರ ಆಯಿ ಅದ ಏನೇನು ತಂದಾರ ಎಲ್ಲನೂ ಈ ಲಾಗ್ನ್ಯಾಗ ತೋರಿಸ್ತೀನಿ ನೋಡಿರಿ. ನೋಡಿರಿ, ಇಷ್ಟೊಂದು ಶಾಪಿಂಗ್ಸ್ ಇದೆ. ಯಾರ್ಯಾರು ಏನೇನು ತೊಗೊಂಬಂದಿದ್ದಾರು ಅಂತಂದು ಈಗ ತೋರಿಸ್ತೀನಿ, ಯಾವ್ಯಾವ ಬಟ್ಟೆಗಳಿದಾವು. ಸೊ ಬನ್ನಿ, ಪ್ಯಾಕ್ ಓಪನ್ ಮಾಡಿ ವೈಷ್ಣವಿಗೆ ಯಾವ್ಯಾವ ಡ್ರೆಸ್ ತಂದಿದ್ದಾರಂತ ನೋಡೋಣ. ಇದು ವೈಷ್ಣವಿಗಳು ಪಪ್ಪ ತೊಗೊಂಬಂದಿದ್ದಾರೆ. ಇದು ನಿಮಗೆ ಮೊಬೈಲ್ ಒಳಗೆ ರೆಡ್ ಕಲರ್ ಕಾಣತೈತಿ, ಬಟ್ ಇದು ರೆಡ್ ಕಲರ್ ಇಲ್ಲ, ಚಾಕ್ಲೇಟ್ ಇದಾಗೈತಿ. ಇದು ಚಾಕ್ಲೇಟಿ ಕಲರ. ಇದು ಸ್ಕರ್ಟ್ ಐತಿ. ಸೊ ಇದು ಸ್ಕರ್ಟ ಮತ್ತು ಇದು ಟಾಪ. ಚಲೋ ತಂತದೈತಿ ಇದು ಟಾಪ. ಮಿಡಿ ಇದು ಅಗದಿ ಶಾರ್ಟ್ ಮಿಡಿ ಅಂತಲೇ ಹೇಳ್ಬೋದು. ಇದು ಅಗದಿ ಶಾರ್ಟ್ ಐತಿ, ಇದು ಮೊಣ್ಕಾಲು ತನಕ ಅಷ್ಟೇ ಬರ್ತೈತಿ. ನಂಗೆ ಈ ಥರದ್ದು ಡ್ರೆಸ್ ಏನಿರ್ತಾವಲ್ಲ ಫ್ಯಾಷ್ನಬಲ್ದು ಇಷ್ಟ ಆಗ್ತಾವೆ. ಹುಡುಗಿಯರು ಹಾಕೊಂಡ್ರೂ ಚಂದ ಕಾಣಿಸ್ತಾರು. ಇನ್ನು ನೆಕ್ಸ್ಟ್ ನಮ್ಮ ಅತ್ತಿರು ತೊಗೊಂಬಂದಿದ್ದಾರು. ನಮ್ಮ ಅತ್ತೀರ ಅವರ ಇದು ನೋಡ್ರಿ, ಜೀನ್ಸ್ ಪ್ಯಾಂಟ ಮತ್ತು ಟಾಪ ತಂದಿದ್ದಾರೆ. ಸೊ ಜೀನ್ಸ್ ಪ್ಯಾಂಟ್ ಚಲೋ ಅಂತದ್ದೈತಿ. ಹ್ಯಾಪಿನೆಸ್ ಕಲರ್ ಕಾಂಬಿನೇಷನ್ ಚಲೋ ಐತಿ, ವೈಟ್ ಆ್ಯಂಡ್ ಹ್ಞೂ ಇದು ನಮ್ಮ ಅತ್ತಿರು ತಂದಿದ್ದ. ಆ್ಯಂಡ್ ಇದು ಅಲ್ಲೇ ಚಲೋ ಕಾಣ ಅಂತಲೇ ಇವನ್ನ ಪಾಪುಗೆ ತೊಗೊಂಬಂದಿದಾರು. ಇವು ಟೀ ಶರ್ಟ್ ಇವ ಅಗದಿ ಸ್ವಲ್ಪ ದಿಪ್ಪಿದಾವು, ಸ್ವೆಟ್ರ್ ಥರ ಇದಾವೆ ಇವ. ಇವ ಪಾಪುಗೆ ತೊಗೊಂಬಂದಿದಾರು. ಬಟನ್ದು ಇದಾವು. ಸ್ವೆಟ್ರ ಮತ್ತು ಪ್ಯಾಂಟ. ಇದು ಪಿಂಕ್ ಕಲರ, ಲೈಟ್ ಪಿಂಕ್ ಅಂದ. ಚಲೋ ಕಾಣಂತಲೇ ಅವರ ಎರಡು ತೊಗೊಂಡಾರು, dark pink and light pink. ಈಗ ಥಂಡಿ ಭಾಳ ಐತಿ ಮತ್ತು ಚಲೋನು ಅನ್ನಿಸ್ತಾವೆ ಇವ. ಸೊ ಇವನ್ನೆರಡು ಪಾಪುಗೂ ತೊಗೊಂಬಂದರು ವೈಷ್ಣವಿನ ಜೊತೆಗೆ. ಇದು ಇಷ್ಟು ವೈಷ್ಣವಿನ ಬರ್ತಡೇಕ ಆಕಿಗೆ ಡ್ರೆಸ್ಸ ಎರಡು ಜೋಡ ಆಕಿಗೆ ಇದಾವು, ಎರಡು ಜೋಡ ಪಾಪುಗಿದಾವು. ವಿಡಿಯೋ ಮಾಡಬೇಕಾದ್ರೆ ಯಾವುದೇ ಡಿಸ್ಟರ್ಬೆನ್ಸ್ ಇಲ್ಲ, because ಸಾನೂನು ಈಗ ಪೇಟೆಗೆ ಹೋಗಿದ್ದಾಳು, ವೈಷ್ಣವಿನೂ ಮಲ್ಕೊಂಡಿದ್ದಾಳು, ಪ್ರಿಯಾಗ ಸ್ವಲ್ಪ ಆರಾಮಿಲ್ಲ, ಹಾಗಾಗಿ ಆಕಿನೂ ರೆಸ್ಟ್ ಮಾಡತ್ತಾಳ ಮನ್ಯಾಗ, ರಿಷಿನೂ ಮನ್ಯಾಗನ ಇದ್ದಾನು. ಸೊ ಯಾರೂ ಇಲ್ಲ, ನಾನು ಒಬ್ಬಾಕಿನ ಇದ್ದೆ. So no disturbance, nothing. ಈಗ ಯಾರೂ ಇಲ್ಲ, ಆರಾಮ್ಸೆ ವಿಡಿಯೋ ಮಾಡಿ ಏನೇನು ತಂದಾರು ತೋರ್ಸಕ್ಕೆ ನಡಿತೈತಿ. ಇಲ್ಲಾರ ಅವರೆಲ್ಲರೂ ಇದ್ದೀರಂದ್ರೆ ಈ ಡ್ರೆಸ್ ಆ ಡ್ರೆಸ್ ಅಂತ ಹತ್ ಕಿತ್ತಾಡಿ ಒಗಿತಿದ್ರು. ಹಾಗಾಗಿ ಅವ್ರು ಯಾರೂ ಇಲ್ಲ ಅಂತಲೇ ಈಗ ಪಟ್ನ ಸಮಾಧಾನಲೇ ವಿಡಿಯೋ ಮಾಡಿ ಇದನ್ನು ಮಾಡತ್ತೀನು. ನೆಕ್ಸ್ಟ್ ಇನ್ನು ನಾಳೆ ಆಕಿ ಬರ್ತಡೇಗೆ ಏನೇನು ಮಾಡ್ತೇವು ಅನ್ನೋದನ್ನೆಲ್ಲ ನೆಕ್ಸ್ಟ್ ವ್ಲಾಗ್ನ್ಯಾಗ ತೋರಿಸ್ತೇನು. ಸೊ ನಾಳೆ ವಿಡಿಯೋದಾಗ ನೋಡಿರಿ ಆಕಿ ಬರ್ತಡೇ ನಾವು ಯಾವ ರೀತಿ ಸೆಲೆಬ್ರೇಟ್ ಮಾಡತ್ತೇವೆ ಅಂತಂದು. ಲಾಸ್ಟ್ ಇಯರ ಫಸ್ಟ್ ಇಯರ್ ಬರ್ಡೇನ ಗೋಡ್ಗೆರೆಯಾಗ ಮಾಡಿದ್ದು. ಫಸ್ಟ್ ಇಯರ್ ವರ್ಷದ ಅವ್ರ ಗಂಡ ಮನ್ಯಾಗ ಅಲ್ಲಿ ಅಂತಂದು ಅಲ್ಲಿ ಮಾಡಿದ್ದು. ಸೆಕೆಂಡ್ ವರ್ಷದ ಧಾರವಾಡನ್ಯಾಗ ಮಾಡಿದ್ದು. ಸೊ ನೀವು ಅದನ್ನ ವೀಡಿಯೋ ನೋಡಿರಬೇಕು. ಈಗ ಥರ್ಡ್ ಇಯರ್ದ ಇಲ್ಲಿ ನಮ್ಮಲ್ಲೇ ಮಾಡತ್ತೀವಿ. ಸೊ ಈ ವರ್ಷ ಇಲ್ಲೇ ಇದಾರನಂತಲೇ ಇಲ್ಲೇ ಸೆಲೆಬ್ರೇಷನ್ ಮಾಡತ್ತೀವಿ. ನಾಳೆ ವ್ಲಾಗ್ನ್ಯಾಗ ತೋರಿಸ್ತೇವೆ ಆಕಿ ಬರ್ತಡೇ ಹೆಂಗೆ ಸೆಲೆಬ್ರೇಟ್ ಮಾಡಿದ್ದು, ಏನೇನು ಮಾಡಿದ್ದು ಅನ್ನೋದ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರ್ತೈತಿ ವೈಷ್ಣವಿನ ಬರ್ತಡೇ ದಿವಸದ. ಸೊ ಫಸ್ಟ್ ಆಫ್ ಆಲ್ ವೈಷ್ಣವಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳಂತ ವಿಶ್ ಮಾಡ್ತಾ, ಆಕೆಗೆ ಆ ದೇವರು ಆಯುಷ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಮತ್ತು ಮುಂದೆ ಜೀವನದಾಗ ಆಕಿನ ಆಸೆ ಕನಸುಗಳೆಲ್ಲ ಈಡೇರಲಿ ಅಂತ ವಿಶ್ ಮಾಡ್ತೇನೆ. ಸೊ ಅವತ್ತಿನ ದಿವಸ ಏನಾಯ್ತಂದ್ರೆ, ನಾನು ಬ್ಯಾಂಕಿಗೆ ಹೋಗಿದ್ನಿ. ಬ್ಯಾಂಕ್ದಿಂದ ಸ್ವಲ್ಪ ಹೇಳ್ಕೊಂಡು ಐದು ಗಂಟೆಗಂದ್ರೆ ಮನೆಗೆ ಬನ್ನಿ. ನಮ್ಮ ಮನೆಗೆ ಬರೋತನ ಅಂದ್ರೆ ಹತ್ತಿರ ಪಲ್ಯ ಪಾಲಕ್ ಪಲ್ಯದ ಎಲ್ಲನೂ ತಪ್ಪಲ ಸೋಸಿ ಬಿಡಿಸಿ ಇಟ್ಟಿದ್ರು. ಈಗ ಸಾಯಂಕಾಲಕ್ಕೆ ಅಡುಗೆ ಜವಾಬ್ದಾರಿ ನಂದ ಮತ್ತು ಸವಿತಾಂದ ಐತೆ. ಸೊ ನಾನು ಸವಿತಾ ಇಬ್ಬರು ಕೂಡಿ ಅಡುಗೆ ಮಾಡತ್ತಿದ್ದು ಮತ್ತು ಹತ್ತಿರ ಮನೆ ಕ್ಲೀನಿಂಗ ಮತ್ತು ಬಾಕಿದೆಲ್ಲ ಅವ್ರು ಹೊರಗಿನ ವ್ಯವಸ್ಥೆ ಎಲ್ಲ ನೋಡ್ಕೊಳತ್ತಿರು. ಸೊ ಇಲ್ಲಿ ನಾವು ಅಡುಗೆ ಏನೇನು ಮಾಡತ್ತಿದ್ದು ಅಂದ್ರೆ ಪಾಲಕ್ ಪನ್ನೀರು ಮತ್ತು ಮಸಾಲ ರೈಸ ಮತ್ತು ತಂದೂರಿ ರೋಟಿನ ಅವನ್ನ ರೆಡಿಮೇಡ್ ಬಂದಿರ್ತಾವೆ, ಅವನ್ನ ಜಸ್ಟ್ ಬೇಯಿಸಿ ಕೊಡೋದಿರ್ತೈತಿ. ಅವನ್ನ ಕೊಂಡು ತೊಗೊಂಬರಾತಿದ್ದು. ಸ್ವೀಟ್ ಒಳಗೆ ಕೇಕ ಇರ್ತೈತಿ ಅನ್ನೋ ಕಾರಣಕ್ಕೆ ಯಾವ್ದು ಸ್ವೀಟ ಮಾಡಾನಿಲ್ಲ. Because cake ತಿಂದ ತಕ್ಷಣ ಎಲ್ಲರೂ ಅಡುಗೆ ಊಟಕ್ಕನ ಕೂಡಿರ್ತಾರೋ, ಹಾಗಾಗಿ ಸ್ವೀಟ್ ಯಾವುದು ಮಾಡೋಕ್ಕಿಲ್ಲ. ನಾವು ಅಡುಗೆನ ಒಂದು ಟ್ವೆಂಟಿ ಟು ಟ್ವೆಂಟಿ ಫೈವ್ ಮೆಂಬರ್ಸಿಗೆ ಮಾಡತ್ತಿದ್ದು. ಭಾಳ ಜನ ಇದ್ದರು, ಹಾಗಾಗಿ ಮತ್ತು ಭಾಳ ಜನ ಇದ್ದಾರು, ಅಡ್ಗೆನೂ ಚಲೋ ಆಗಬೇಕು, ಟೇಸ್ಟ್ ಆಗಬೇಕು ಅಂತ ಅಂದ್ಕೊಂಡು ನಾನು ಸವಿತಾ ಇಬ್ಬರು ಪಟ ಪಟ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಿದ್ದು. ಈಗ ಅಲ್ಲಿ ಒಂದು ಕಡೆ ಅಕ್ಕಿ ಪನ್ನೀರ್ ಕಟ್ ಮಾಡತ್ತಿಳು. ಆಲ್ರೆಡಿ ಹತ್ತಿರ ಪಾಲಕ್ಕೆಲ್ಲ ಸೋಸಿಟ್ಟಿರು, ಹಾಗಾಗಿ ನಾ ಬರ್ಗುಡ್ದ ಫಸ್ಟ್ ಅವನ್ನ ಕುದಿಯಾಕಿಟ್ಟಿದ್ನಿ. ಮತ್ತು ಒಂದು ಕಡೆ ಗೋಡಂಬಿ ನೆನೆ ಹಾಕಿದ್ದು. ಸೊ ಇಲ್ಲಿ ಸವಿತಾ ಇವನ್ನೆಲ್ಲ ಕಟ್ ಮಾಡ್ಕೊಳ್ತಾನ, ನಾನು ಮಸಾಲೆ ಅನ್ನಕ್ಕೆ ಏನೇನು ಬೇಕಾಗ್ತೈತಿ ಅದನ್ನೆಲ್ಲನೂ ಕಟ್ ಮಾಡ್ಕೊಂಡು ಇಡಾತೀನಿ. ಫಸ್ಟ್ ಗ್ರೇ ಗಿರ್ವಿಗೆ ಏನೇನು ಬೇಕು ಅದನ್ನೆಲ್ಲ ಐಟಮ್ ಎಲ್ಲ ಮಿಕ್ಸ್ ಮಾಡಿ ರುಬ್ಕೊಂಡು ಮಾಡಿ ಆಮೇಲೆ ಜಸ್ಟ್ ಒಗ್ಗರ್ಣೆ ಕೊಡೋಣ ಅಂತ ಅಂದು ಇಬ್ಬರು ಮಾತಾಡಿ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ಮಾಡತ್ತಿದ್ದು. ನಾ ಇನ್ನು ಮಸಾಲೆ ರುಬ್ಕೊಳ್ಳೋತನ ಅಂದ್ರೆ ಸವಿತಾ ಈ ಕಡೆ ಪನ್ನೀರ್ ಎಲ್ಲನೂ ಹುರ್ಕೊಂಬರಾತಿಳು. ನಮ್ಮ ಹುಡುಗರು ಎಲ್ಲ ಓಡ್ಯಾಡಿ ಬಂದು ಬಂದು ಕೇಳತ್ತಿದ್ದು, ನಿಮ್ಮದು ಅಡುಗೆ ಯಾವಾಗ ಮುಗಿಯೋದು, ನಿಮ್ಮದು ಅಡುಗೆ ಯಾವಾಗ ಮುಗಿಯೋದು? Because ನಮ್ಮ ಅಡುಗೆ ಕೋಲಿ ಅಷ್ಟೆಲ್ಲನೂ ಇದನ್ನು ಮಾಡಿ ಹರಿವು ಹಚ್ಚಿದ್ದು ಟೈಮ್ ಆಗತೈತಿ, ಕೇಕ್ ಯಾವಾಗ ಕಟ್ ಮಾಡೋದು, ನಿಮ್ಮ ಅಡುಗೆ ಯಾವಾಗ ಮುಗಿಯೋದು ಅಂತಲೇ ಕೇಳ್ಕೊಂತ ನಿಂತಿರು. ನಾವು ಅಡುಗೆ ನಾವು ಕೇಕ ಕಟ್ ನೀವು ಎಲ್ಲನೂ ಸೆಲೆಬ್ರೇಟ್ ಮಾಡೋಗ್ರಿ, ನಾನು ಸಹಿತ ಇಬ್ಬರು ಅಡುಗೆ ಕೊಲೆಗೆ ಅಡುಗೆ ಅವರೇನೇ ಇದ್ದೇವೆ. ಸೊ ನಿಮ್ಮದು ನೀವು ಅಷ್ಟೇ ಮಾಡ್ರಿ ಅನ್ನತ್ತಿದ್ದು. ಫಸ್ಟಿಗೆ ಪಾಲಕ್ ಹತ್ತು ಶೀಡ್ ತಂದಿರು, ಅದನ್ನು ಪೇಸ್ಟ್ ಮಾಡಂತಲೇ ಭಾಳ ಕಡಿಮೆ ಕಾಣಕಡಿತು. ಮತ್ತು ಹೋಗಿ ಮತ್ತೊಂದು ಐದು ಶೀಡ್ ತೊಗೊಂಬಂದರು. ಟೋಟಲ್ ಹದಿನೈದು ಶೀಡ್ ಪಾಲಕ್ ಪಲ್ಯನ ತೊಗೊಂಬಂದು ಅದನ್ನು ಪೇಸ್ಟ್ ಮಾಡಿಟ್ಟು ಈಗ ಸೆಕೆಂಡ್ ರೌಂಡಿಗೆ ಮತ್ತು ಹತ್ತಿರ ಸೋಲ್ಸಾತಿ ಸ್ಟಾರ್ಟ್ ಮಾಡಿರು ಸವಿತಾ ಮತ್ತು ಹತ್ತಿರ. ಭಾಳ ಜನ ಇತ್ತಂದ್ರೆ ಅಡುಗೆ ಮಾಡೋದು ಮಾಪದ ಇದು ಗೊತ್ತಾಗಂಗಿಲ್ಲ ಒಮ್ಮಿಗೆಲ್ಲ, ಆದ್ರೂ ಮಾಡಾತಿದ್ದು. ಮತ್ತು ಇಲ್ಲಿ ಒಂದು ಕಡೆ ಯಾರು ನನ್ನ ಡೆಕೋರೇಷನ್ಗೆ ಬಲೂನೆಲ್ಲ ತೊಗೊಂಡು ಹಾಲ ಡೆಕೋರೇಷನ್ ಮಾಡಾತಿರು. ಅವರ ಮತ್ತು ಹುಡುಗರೆಲ್ಲ ಕೂಡಿ ಅವ್ರ ಜೊತೆ ರಿಷಿ ಮತ್ತು ಸಾನು ವೈಷ್ಣವಿ ಇವ್ರನ್ನ ತೊಗೊಂಡು ಅವರು ಒಬ್ಬರನ್ನು ಮಾಡ್ಕೊತ ಕುಂತಿದ್ರು. ಈಗ ನಮ್ಮದು ಅಡುಗೆ ಕೊಲ್ಯಾಗ ಇನ್ನೊಂದು ಕಡೆ ಮತ್ತೊಂದು ಸಲ ಇದು ಪಾಲಕನ ಕುದಿಸೋದನ್ನು ಚಾಲು ಆಗಿತ್ತು. ಅಷ್ಟೊತ್ತನ ನಾ ಬಾಕಿದೆಲ್ಲನೂ ಮಸಾಲೆ ರುಬ್ಕೊಂಡು ಮಾಡಿ ಇಟ್ಟಿದ್ನಿ. ಮತ್ತು ಮಸಾಲ ರೈಸ್ಗೆ ಏನೇನು ಬೇಕು ಅದನ್ನೂ ಎಲ್ಲನೂ ರುಬ್ಬಿ ಇಟ್ಟಿದ್ನಿ. ಈಗ ಸವಿತಾ ಪನ್ನೀರೆಲ್ಲ ಹುರ್ಕೊಂಡು ಆದ ನಂತರ ಗೋಡಂಬಿ ಎಲ್ಲ ಹುಡ್ಯಾ ಹುರ್ಯಾಕ ಸ್ಟಾರ್ಟ್ ಮಾಡಿದ್ಲು. ಈಗ ನಮ್ಮ ಸೆಕೆಂಡ್ ರೌಂಡ್ ಪಾಲಕ್ ಕುದ್ದಿತ್ತು. ಇನ್ನು ಇದನ್ನಷ್ಟು ಪೇಸ್ಟ್ ಮಾಡಿ ಇಟ್ಕೊಳ್ಳೋದ. ಇದು ಪಾಲಕ್ ಪೇಸ್ಟ್ ಆಗೋತನ ಒಂದು ಸೈಡ ಸವಿತಾ ಇದನ್ನು ಮಸಾಲೆ ಅನ್ನಕ್ಕೆ ಕುಕ್ಕರ್ ಹಚ್ಚೇಳು. ನಮ್ಮ ಸಣ್ಣ ಸಣ್ಣ ಕುಕ್ಕರ್ ಇರೋದ್ರಿಂದ ಎರಡು ಸಲ ಮಾಡೋದಿತ್ತು. ಹಾಗಾಗಿ ಫಸ್ಟ್ ಒಂದು ಕುಕ್ಕರ್ ಹಚ್ಚಿ ಇಳಿಸೋಣ ಅಂತಂದು ಇದನ್ನು ಮಾಡೇಳು. ಆ ಸೈಡ ಕುಕ್ಕರ್ಗೆ ಮಸಾಲೆ ರೈಸ್ ರೆಡಿ ಆಗತ್ತಿತ್ತು. ಈ ಕಡೆ ಇನ್ನೊಂದು ಕಡೆನ ಪಾಲಕ್ ಪನ್ನೀರ್ಗೆ ಅದಕ್ಕೆ ಒಗ್ಗರ್ಣೆ ಕೊಡೋಕೆ ಸ್ಟಾರ್ಟ್ ಮಾಡೇಳು.
ಬಾಬಿ ಅಂಜಿ ಇದನ್ನ ವೆಜ್ ಐತ್ರಿ. ಏ ಹಿಡಿದು ಹಿಡಿದು
ಇದೇನು?
ಈ ಕಾಲ ತೊಳೆದು ಬಿಟ್ಟಿರ್ಲಕ್ಕ.
ಇಲ್ಲಿ ಹೋತ್ ಹೋತ್ರಿ ಕಾಲಾಗಿಂದ.
ಹೋತ್ರಿ.
ಪಾಲಕ್ ಪನ್ನೀರ್ದ ರೆಸಿಪಿ ಅದ ಎಲ್ಲ ಆಲ್ರೆಡಿ ವಿಡಿಯೋ ಒಳಗೆ ಅಪ್ಲೋಡ್ ಮಾಡಿದ್ದೇವೆ. ಸೊ ಹಾಗಾಗಿ ಅವನೇನು ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಇನ್ನು ಒಂದು ಸೈಡ್ ಅದನ್ನು ಒಗ್ಗರ್ಣೆ ಕೊಟ್ಟು ಅದು ಸ್ಲಿಮ್ ಒಳಗೆ ಬೇಯಲಿ ಅಂತಂದು ಆಚೆ ಕಡೆ ಇಟ್ಟಿದ್ಲು. ಈ ಸೈಡ ಇನ್ನೊಂದು ಕುಕ್ಕರ್ನ್ಯಾಗ ಮತ್ತು ಮಸಾಲೆ ರೈಸ್ ಮಾಡೋಕೆ ಇದನ್ನು ಮಾಡಿಳು. ಈಗ ಫಸ್ಟಿದು ಮಾಡಿಟ್ಟಿದ್ದು ಸ್ಟೀಮ್ ಆರಿತು ಮತ್ತು ಪರ್ಫೆಕ್ಟ್ ಬಂದೈತಿಲ್ಲ ಅಂತ ಚೆಕ್ ಮಾಡೋಕೆ ಓಪನ್ ಮಾಡಿ ನೋಡಿದ್ದು. ಸೊ ಪರ್ಫೆಕ್ಟ್ ಆಗಿತ್ತು ಮತ್ತು ಸ್ಮೆಲ್ಲು ಚಂದ ಬರಾತಿತ್ತು. ಸೊ ಏನು ಅಡ್ಡಿ ಇಲ್ಲ ಅಂತ ಅಂದಿನಿ. ಇನ್ನು ನೆಕ್ಸ್ಟ್ ಇನ್ನೊಂದು ಕುಕ್ಕರ್ ಹಚ್ಚೋನು ಆಯಿತು ಅಂತ ಅನ್ನಿ. ಅಷ್ಟೆರಡು ಆಗೋಟ್ಟಿಗೆ ಕರೆಕ್ಟ್ ನಮ್ಮ ಬರ್ತಡೇ ಟೈಮಿಗೆ ನಮ್ಮದೆಲ್ಲ ಅಡಿಗೆ ಮುಗ್ದಿರ್ತೈತಿ ಅಂತ ಮಾತಾಡತ್ತಿದ್ದು. ಈಗ ಇನ್ನೊಂದು ಕಡೆ ಅದು ಒಗ್ಗರ್ಣೆ ಕೊಟ್ಟಿದ್ದು ಬುಟ್ಟಿ ಅದ್ರೊಳಗಿನ ಪಾಲಕೆಲ್ಲ ಪೇಸ್ಟ್ ಹಾಕಿದ್ದು ಅಂದ್ರೆ ಸಾಲಂಗಿಲ್ಲ ಅಂತಂದು ಮತ್ತು ದೊಡ್ಡ ಬೋಗಾನಿ ತೊಗೊಂಡು ಇನ್ನು ಪ್ಲ್ಯಾನ್ ಚೇಂಜ್ ಮಾಡಿ ದೊಡ್ಡ ಬೋಗಾನ್ಯಾಗ ಪಾಲಕ್ ಫ್ರೈ ಮಾಡಿಕೊಂಡು ಅದನ್ನು ಇದ್ರಾಗ ಶಿಫ್ಟ್ ಮಾಡೋಣ ಅಂತ ಅಂತಂದು. ಸೊ ಈಗ ಈ ಬೋಗಾನ್ಯಾಗ ಎಣ್ಣೆ ಹಾಕಿ ಪಾಲಕೆಲ್ಲ ಪೇಸ್ಟ್ ಮಾಡಿದ್ದನ್ನು ಇದ್ರಾಗ ಹಾಕಿ ಸ್ವಲ್ಪ ಫ್ರೈ ಮಾಡತ್ತಿದ್ದು. ಇದನ್ನು ಸ್ವಲ್ಪ ಫ್ರೈ ಮಾಡಿ ಆದ ನಂತರ ಅಲ್ಲೇನು ಆಲ್ರೆಡಿ ಪಾಲಕಕ್ಕೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಗೋಡಂಬಿ ಪೇಸ್ಟ್ ಏನೇನಿತ್ತಲ್ಲ ಅದನ್ನು ಖಾರ ಉಪ್ಪು ಎಲ್ಲ ಹಾಕಿ ಪನ್ನೀರ್ ಮಸಾಲೆ ಹಾಕಿ ಅದನ್ನು ಎಣ್ಣೆ ಒಳಗೆ ಚೆನ್ನಾಗೆ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದು. ಅದನ್ನು ಇದ್ರೊಳಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿದ್ದು ಅಂದ್ರೆ ನಮ್ಮದು ಪಾಲಕ್ ಪನ್ನೀರ್ ರೆಡಿ. ಸೊ ಈಗ ಇದನ್ನು ಪನ್ನೀರನ್ನು ಕುದ್ಸಾತಿಳು. ಫುಲ್ ನಮ್ಮ ಇದನ್ನು ಬರ್ಷನ್ ಕಟ್ಟಿ ಮ್ಯಾಗ ಅದು ನೀರು ಇರಾಕಿಲ್ಲ, ಹಾಗಾಗಿ ಇದನ್ನು ಎಣ್ಣೆಯಾಗ ಹುರಿಬೇಕಾದ್ರೆ ನೀರು ಹಾಕೋಂಗಿಲ್ಲ. ಹಾಗಾಗಿ ಫುಲ್ ನಮ್ಮ ಬರ್ಷನ್ ಕಟ್ಟಿಗೆಲ್ಲನೂ ಸಿಡ್ಯಾತಿತ್ತು. ನಾ ಏನವ ಎಷ್ಟು ಇದನ್ನಾಗತೈತಿ ಅನ್ನತ್ಲೆ ಅದು ನಿಮ್ಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಕೆಲಸ ಆಯ್ತು ತಗೋರಿ, ನಾಳೆ ಮತ್ತು ನಿಮ್ಗೆ ಇದನ್ನೆಲ್ಲ ಒರ್ಸಾಕ ಅಂತಂದು ಹೇಳಿ ಇದನ್ನು ಮಾಡತ್ತಿಳು ಸವಿತಾ. ಸೊ ಈಗ ಇದನ್ನು ರುಬ್ಬಿದ್ದ ಆಲ್ರೆಡಿ ಫ್ರೈ ಮಾಡಿದ್ದನ್ನು ಈ ಥರ ಮಿಕ್ಸ್ ಮಾಡಿ ಈಗ ಒಂದು ಕುದಿ ಬಂತಂದ್ರೆ ನಮ್ಮದು ಪಾಲಕ್ ಪನ್ನೀರ್ ರೆಡಿ ಆಯಿತು. ನಾವಿಬ್ಬರು ಇದನ್ನು ಮಾಡತ್ತಿದ್ದು ಮನ್ಯಾಗಿನವ್ರೆಲ್ಲರೂ ರೆಡಿಯಾಗಿ ನಮ್ಮಿಬ್ರಿಗೂ ವೇಟ್ ಮಾಡತ್ತಿರು, ಜಲ್ದಿ ಜಲ್ದಿ ಮುಗಿಸ್ರಿ, ನೀವು ರೆಡಿ ಆಗಿರಿ, ನೀವು ರೆಡಿ ಆಗಿರಿ ಅಂತಂದು. ಸವಿತಾ ಆಗೋನು ಫಸ್ಟ್ ಅಡುಗೆ ಎಲ್ಲ ಆಗಲಿ ತಡೀರಿ, ನಾವೇನ ನಡಿತೈತಿ ಅಂತ ಅನ್ನಕ್ಕೆ ಹಿಡಿದ್ರು. ಸೊ ಈಗ ಲಾಸ್ಟಿಗೆ ಸ್ವಲ್ಪ ತುಪ್ಪ ಹಾಕಿ ಇನ್ನಷ್ಟು ಫ್ಲೇವರ್ ಚಲೋ ತಂಗೆ ಬರಲಿ ಅಂತ ಅನ್ನೋ ಕಾರಣಕ್ಕೆ ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿಳು. ಈಗ ಇದನ್ನು ಫುಲ್ಲ ತಿರ್ಸಾಡಿ ಆದ ನಂತರ ಇದ್ರಾಗ ಪನ್ನೀರ್ ಹಾಕಿದ್ದು ಅಂದ್ರೆ ನಮ್ಮ ಪಾಲಕ್ ಪನ್ನೀರ್ ರೆಡಿ. ಈಗ ಅದನ್ನೆಲ್ಲನೂ ಆ್ಯಡ್ ಮಾಡು. ಈ ಸೈಡ ಇನ್ನೊಂದು ಕುಕ್ಕರ್ ಒಳಗೆ ಮಸಾಲೆ ರೈಸ್ ಆಗಿತ್ತು. ನಮ್ಮ ಸಾನುಗ ಪನ್ನೀರ, ಹಸಿ ಪನ್ನೀರ ಮತ್ತು ಹಿಂಗೆ ಫ್ರೈಡ್ ಪನ್ನೀರ್ ತಿನ್ನಕ್ಕೆ ಇಷ್ಟ ಆಗ್ತೈತಿ. ಕಾಯಿಪಲ್ಯ ಮಾಡಿದಾಗ ಅದನ್ನು ಪನ್ನೀರ್ ತಿನ್ನಂಗಿಲ್ಲ, ಹಿಂಗೆ ಒಣದ ಪೈಲಾನ ಮಾಡೋಕ್ಕಿಂತ ಮುಂಚೆನಷ್ಟು ಪನ್ನೀರ್ ಇಷ್ಟಪಟ್ಟು ತಿಂತಾಳು. ಸೊ ಈಗ ಆಲ್ಮೋಸ್ಟ್ ನಮ್ಮದೆಲ್ಲ ಅಡುಗೆ ಡನ್ ಆಗಿತ್ತು. ಇನ್ನು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿ ಆಯ್ದ್ರೆ ಆಯಿತು. ಪಾಪ ಸವಿತಾಗ ಆರಾಮ ಇರಾಕಿಲ್ಲ, ಜ್ವರ ಬಂದಿದ್ದು ಮತ್ತು ನೆಗಡಿ ಜೋರಿತ್ತು. ಆದ್ರೂ ಒಂದೇ ಮಾತು ಹೇಳೀನಿ ಫೋನ್ ಹಚ್ಚಿ, ಸಾಯಂಕಾಲ ಅಡುಗೆ ಮಾಡೋದೈತಿ, ಸ್ವಲ್ಪ ಹೆಲ್ಪ್ ಮಾಡಬೇಕು ಅಂತ ಅಂದಿದ್ದಕ್ಕೆ ಮತ್ತು ದವಾಖಾನೆನೂ ತೋರಿಸ್ಕೊಲಿಲ್ಲ, ಸೀದಾ ಹಂಗೆ ಬಂದು ನನ್ನ ಜೊತೆ ಅಡುಗೆ ಎಲ್ಲ ಮಾಡಿಳು.
ಸೊ ಆಕೆಗೆ ಎಷ್ಟು thanks ಹೇಳಿದ್ರು ಸಾಲಂಗಿಲ್ಲ. Thanks ಅನ್ನೋಕ್ಕಿಂತನೂ ಮನ್ಯಾಗಿನಾಕೆ ಇದ್ದಾಳು. ಸೊ ಯಾವಾಗೂ ಎದಕ್ಕೆ ಕರೆದ್ರೂ ಬಂದು ಎಲ್ಲ ಕೆಲಸನೂ ನಿಂತು ಮಾಡ್ತಾಳು, ಅದು ಖುಷಿ. ಸೊ ಈಗ ನಾನು ಸವಿತಾನು ರೆಡಿ ಆಗಕ್ಕೆ ಹೋಗಿದ್ದಳು, ನಾನು ರೆಡಿಯಾಗಿ ಬಂದೀನಿ. ಈಗ ನಮ್ಮದು birthday party start. Birthday party start ಅನ್ನೋಕ್ಕಿಂತನೂ ಮುಂಚೆ ನಾವು ಸ್ವಲ್ಪ ಹೊತ್ತಿಗೆ ಬರ್ತಡೇ ಒಳಗೆ ನಾನು ಸವಿತಾ ಇರೋದು, ಮತ್ತು ನೆಕ್ಸ್ಟ್ ನಮ್ಮದು ನಂದ ಸವಿತದ ಮತ್ತೊಂದು ಬೇರೆ ಕೆಲಸನ ಸ್ಟಾರ್ಟ್ ಆಗ್ತೈತಿ. ಅದನ್ನ ಏನು ಅನ್ನೋದನ್ನು ನಾಳೆ ನೆಕ್ಸ್ಟ್ ಲಾಗ್ನ್ಯಾಗ ತೋರಿಸ್ತೇನೆ. ಸೊ ಈಗ ಇಲ್ಲೆಲ್ಲ ಬರ್ತಡೇಗೆ ರೆಡಿ ಆಗಿ ಎಲ್ಲರೂ ಬಂದಿರು. ಇನ್ನು ಮಮ್ಮಿ ಮತ್ತು ಪಪ್ಪ, ಮಮ್ಮ, ಸವಿತಾ ಅಣ್ಣ ಇವರೆಲ್ಲ ಬರೋ ಸಲುವಾಗಿ ವೇಟ್ ಮಾಡತ್ತಿದ್ದು. ನಮ್ಮ ಅಡಿಗೆ ಅದ ಎಲ್ಲ ಮುಗಿಸಿ ನಾವು ರೆಡಿಯಾಗಿ ಬರ್ತಡೇಗೆ ಕೇಕ್ ಕಟ್ ಮಾಡೋಕೆ ಎಂಟೂವರೆ ಆಗಿತ್ತು ಆಲ್ಮೋಸ್ಟ. ಮತ್ತು ಇವ್ರ ವೈಷ್ಣವಿಗಳ ಆಯಿ ಅಜ್ಜ ಗೋಡ್ಗೇರಿಂದ ಅವರು ಕೂಡ ಬಂದಿರು. ಇಲ್ಲೇ ನಿಯರೆಸ್ಟ್ ಆಗ್ತೈತಿ ಸಂಕೇಶ್ವರಕ್ಕೆ ಅಂತ ಅಂದ ಅವ್ರನ್ನೂ ಕರ್ಕೊ ಕರ್ಸಿದ್ದು. ಸೊ ಅವರು ಬರ್ತಡೇಗೆ ಬಂದಿರು. ಅರುಣ ನನ್ನ ಫ್ರೆಂಡ್ಸ್ ಅದ ಎಲ್ಲರೂ ಬಂದಿದ್ದರು. ಸೊ ಇನ್ನು ಬರ್ತಡೇ ಸ್ಟಾರ್ಟ್ ಮಾಡಿದ್ದು, ಬರ್ತಡೇ ಹೆಂಗೆ ಮಾಡಿದ್ದು, ಏನೇನು ಮಾಡಿದ್ದು ಅನ್ನೋದೆಲ್ಲನೂ ನೆಕ್ಸ್ಟ್ ಲಾಗ್ನಾಗ ತೋರಿಸ್ತೀನಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.